ಈ ಥರ ಪ್ಯಾಟ್ರನ್ ಭಾಳ ಟ್ರೆಂಡ್ ಆಗಿದೆ. ಇದನ್ನ ಭಾಳ ಈಸಿಯಾಗಿ ಇವತ್ತು ಕಟಿಂಗ್ ಮಾಡೋದು ಮತ್ತು ಸ್ಟಿಚ್ ಮಾಡೋದನ್ನ ಹೇಳ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸಾದಾ ಬ್ಲೌಸ್ ಕೊಟ್ಟರೆ ಪಟ ಪಟ ಅಂತ ಹೊಲ್ದ್ಬಿಡ್ಬೋದು. ಇಂಥ ಸ್ವಲ್ಪ ಡೋರಿ ಗೀರಿ ಹಚ್ಚಿದ್ ಕೊಟ್ಟಿದ್ರೆ ಸ್ವಲ್ಪ ಕಷ್ಟ ಆಗಿ ನೋಡಿರಿ, ಯಾವುದೇ ರೀತಿ ಡೋರಿ ಕಾಣಿಸ್ಲಿಕ್ಕತ್ತಿಲ್ಲ, ಅಷ್ಟು ಚಂದ ಹೊಲ್ದೇನಿ. ಇವತ್ತು ಕಟಿಂಗ್ ಸ್ಟಿಚಿಂಗ್ ಎಲ್ಲ ನೋಡೋಣ ಬರ್ರಿ. ಅಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬರ್ರಿ. ಭಾಳ ಟ್ರೆಂಡಿ ಆಗಿರೋಂಥ ಬ್ಲೌಸ್ನ ಇವತ್ತು ಹೇಳ್ಕೊಡತ್ತೀನಿ. ಬ್ಯಾಕ್ ಪಾರ್ಟ್ನ ನಿಮ್ಗೆ ಯಾವ ರೀತಿ ಬೇಕು ಹಂಗೆ ಕಟ್ ಮಾಡ್ಕೊಂಡು ಇರೋದನ್ನು ತೋರ್ಸಾಕತ್ತೀನಿ ನೋಡ್ರಿ. ಈಗ ಬ್ಯಾಕ್ ಪಾರ್ಟ್ ಕಟಿಂಗ್ ಆಗ್ಯದ. ಈಗ ಫ್ರಂಟ್ ಪಾರ್ಟಿಗೆ ಹಾಕ್ಲಿಕತ್ತೀನಿ. ಬ್ಯಾಕ್ ಪಾರ್ಟ್ ಇಟ್ಟು ಕೆಳಗಡೆ ಫ್ರಂಟ್ ಪಾರ್ಟ್ ಯಾವ ರೀತಿ ಬರ್ತೈತಿ ನೋಡಿರಿ. ನೀವು ಹೆಂಗೆ ಶೇಪ್ ಮಾಡ್ತಿರಲ್ಲ ಹಂಗೆ ಶೇಪ್ನ ತೊಗೊಳ್ರಿ. ನಾನು ಯಾವ ರೀತಿ ಮಾರ್ಕ್ನ ಹಾಕ್ತೀನಿ ಹಂಗೆ ಹೆಂಗೆ ಕಟಿಂಗ್ ಮಾಡ್ತೀನಿ ಅನ್ನೋದನ್ನ ತೋರ್ಸಾತ್ತೀನಿ. ಅದು ಮತ್ತು ಇವತ್ತು ಪ್ಯಾಟರ್ನ್ ಬ್ಲೌಸ್ನೂ ಅದ. ಈಗ ನೆಕ್ ಅವ್ರದ್ದು ಎಷ್ಟು ಅಳತೆ ಕೊಟ್ಟಾರಲ್ಲ ಅದೇ ರೀತಿನ ಕಟಿಂಗ್ ಮಾಡ್ಕೊಳತ್ತೀನಿ, ಅದ್ರ ಮಾರ್ಕ್ ಹಾಕ್ಕೊಳತ್ತೀನಿ. ಈ ಒಂದು ಡಿಸೈನಿಗೆ ಅವರು ಶೋಲ್ಡ್ರ್ ಜಾಸ್ತಿ ಅಗಲ ಬೇಡ ಅಂತ ಹೇಳಿದ್ರೆ, ಹಾಗಾಗಿ ನಾನು ಅವ್ರದ್ದು ನೆಕ್ ಏನದ ಅಲ್ಲ ಅದ ಅಳತೆ ಮೇಲೆ ತೊಗೊಂಡು ಭಾಳ ಶೋಲ್ಡ್ರ್ ಭಾಳ ಕಡಿಮೆ ಅದ ಅವ್ರದ್ದು ಅಗಲ. ಹಾಗಾಗಿ ಇಲ್ಲಿ 1.5 ತೊಗೊಳ್ತೀನಿ ಕೆಳಗಿಂದ ಮೇಲೆ 1.5 ಇಂಚ್ ತೊಗೊಂಡು ಇಲ್ಲಿ ಶೇಪ್ನ ತೊಗೊಳ್ಬೇಕು. ಶೇಪ್ ತೊಗೊಳ್ಳುವಾಗಷ್ಟು ಹುಷಾರು. ಸ್ವಲ್ಪ ನಾವು ಮ್ಯಾಂಗೋ ಶೇಪ್ನ ತೊಗೊಳ್ಳೋಣ. ಇದಕ್ಕೆ ನೀವು 2-3 ಥರ ಶೇಪ್ಗಳನ್ನು ಬರ್ತಾವೆ. ನಾನಿಲ್ಲಿ ಮ್ಯಾಂಗೋ ಶೇಪ್ನ ತೊಗೊಂಡು ಸ್ವಲ್ಪ ಇಲ್ಲಿ ಕೆಳಗಡೆ ಲೀಫ್ ಡಿಸೈನನ್ನು ಕೊಟ್ಟೇನಿ. ಇದು ಭಾಳ ಚಂದ ಬರ್ತದೆ, ಹಾಗಾಗಿ ಈ ಥರ ಹೇಳಿದರು. ಇದನ್ನು ಒಂದು ಪ್ಯಾಟ್ರನ್ ಕಲ್ಸಿದ್ರಾತು ಅಂತ ಹೇಳಿ ಇವತ್ತು ತೋರ್ಸಾತೀನಿ. ಈಗ ನೋಡಿ, ನಾನು ಫ್ರಂಟ್ ಶೇಪಿಗೆ ಆರ್ಮ್ ಹೋಲ್ ಮಾರ್ಕ್ನ ಹಾಕೊಳತ್ತೀನಿ. ಈಗ ಪ್ರಿನ್ಸಸ್ದ ಶೇಪ್ ಹಾಕೋಣಂತ ಬರ್ರಿ. ಈಗ ಇಲ್ಲಿಂದ 2 ಇಂಚನ್ನ ತೊಗೊಳ್ತೀನಿ ನಾನು. ಇದು ಕಟಿಂಗ್ ಒಳಗೆ ಹೋಗ್ತದೆ. ಮತ್ತು ಬಾಕ್ಸ್ ಮಾಡಲಿಕ್ಕೆ 2 ಇಂಚ್, ಇಲ್ಲಿ ಕೆಳಗಿಂದ ಮೇಲೆ 2 ಇಂಚ್, ಇಲ್ಲಿಂದನೂ 2 ಇಂಚ್, ಸೇಮ್ ಬಾಕ್ಸ್ 2-2 ಇಂಚಿಗೆನ ಸ್ಕ್ವೇರ್ ಆಗಲಿ ಅದು. ಈಗ ನಾವು ಶೇಪ್ನ ತೊಗೊಳ್ಳೋಣ ಪ್ರಿನ್ಸಸ್ ಕಟ್ಟಿಂಗ್ದು. ಇದ್ರದ್ದು ವಿಡಿಯೋ ಹಾಕಿ ನಾನು ಲಾಸ್ಟ್ ಟೈಮ್ ಲಾಂಗ್ ವಿಡಿಯೋ ಒಳಗೆ. ಈಗ ಈ ಕಡೆ ಸೈಡಿನ ಬಾಕ್ಸ್ ಅದಲ್ಲ, ಅದ್ರ ಮೇಲಿಟ್ಟು ಒಂದೇ ಹ್ಯಾಂಡ್ಲೆ ಹಾಕ್ಲಿಕತ್ತೆ ನಾನು. ಹಾಗಾಗಿ ಈ ರೀತಿ ಶೇಪ್ನ ತೊಗೊಳ್ತೀವಿ. ಸ್ವಲ್ಪ ಏನು ಮಾಡೋಣ ಅಂತ ಹಿಂಗೆ ಬಗ್ಸೋಣಂತೆ, ಇದಕ್ಕೆ ಕಟಿಂಗ್ ಒಳಗೆ ಹೋಗ್ತದೆ, ಅದು ಶೇಪ್ ಬರ್ತದೆ, ಅಂದ್ರೆ ನೀಟಾಗಿ ಕೂಡ್ತದೆ ಕಪ್ಸ್ ನಮ್ಗೆ ಹಾಕೊಂಡಾಗ. ಎಸ್, ಈಗ ನೋಡಿದ್ರಲ್ಲ ಪ್ರಿನ್ಸಸ್ ಕಟ್ಟಿಂಗ್ದು ನಾನು ಮಾರ್ಕ್ನು ಹೇಳ್ಕೊಟ್ಟೆ. Then ಈಗ ಬ್ಯಾಕ್ ಸೈಡಿಂದ ನೋಡಿರಿ, 8 ಇಂಚ್ ಬರತೈತಲ್ಲ, ಇಲ್ಲಿ 8 ಇಂಚ್ ತೊಗೊಂಡು ಫಿಟ್ಟಿಂಗ್ ಹೇಳಕೊಡತ್ತೆ ನಿಮ್ಗೆ. ಫಿಟ್ಟಿಂಗ್ ಹೆಂಗೆ ತೊಗೊಳ್ಬೇಕು, 8 ಇಂಚನ್ನು ತೊಗೊಂಡೇನು. ಓಕೆ, 8 ಇಂಚ್ಗೆ ಈ ಬಾಕ್ಸಿಗೆ ಏನು ಮಾಡಿದ್ವಲ್ಲ 2 ಇಂಚ್ ಮತ್ತೆ ಎಕ್ಸ್ಟ್ರಾ ತೊಗೊಳ್ಳೋಣ. ಇದು ಮಾರ್ಜಿನ್. ಇದು 2 ಇಂಚ್ ಎಕ್ಸ್ಟ್ರಾ ಯಾಕಪ್ಪ ಅಂದ್ರೆ ಹೇಳ್ತೇನೆ ನಾನು ನಿಮ್ಗೆ ಮುಂದೆ. ಇಲ್ಲಿ ನಮ್ಗೆ ಸೀಮ್ ಲೈನ್ಸ್ ಅಂತ ಹೇಳಿ ಫಿಟ್ಟಿಂಗ್ ಲೈನು ಬರ್ತೈತಿ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡೋದನ್ನು ಮರಿಬೇಡ್ರಿ.
ಇದ್ರದ್ದು ಹೇಳ್ಕೊಡ್ರಿ ಡಿಸೈನ್ ಅಂತ ಹೇಳಿದ್ರಿ, ಹಾಗಾಗಿ ನನಗೆ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ. ವಿಡಿಯೋ ಲೆಂತಿ ಮಾಡಲಿಕ್ಕೆ ಭಾಳ ಟೈಮ್ ಬೇಕಾಕೈತಿ. ಈ ಬಾಕ್ಸ್ ಏನದಲ್ಲ, ಇಲ್ಲಿ ನಮ್ಗೆ ಕಟಿಂಗ್ ಒಳಗೆ ಹೋಗ್ಬಿಡ್ತದೆ ಅಂತ ಹೇಳಿ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀವಿ. ಇಲ್ಲಿ ಕೆಳಗಿಂದ ಮೇಲೆ 1 ಇಂಚ್ ಹಿಂಗೆ ಸ್ವಲ್ಪ ನೀವು ಕರ್ವನ್ನ ತೊಗೊಳ್ರಿ. ಇದರಿಂದ ಏನಾಗ್ತದೆ, ಪ್ರಿನ್ಸಸ್ ಕಟಿಂಗ್ ನೀಟಾಗಿ ಕೊಡ್ತದೆ. ಇಲ್ಲಿ ಶೇಪ್ ತೊಗೊಳ್ರಿ, ನಾವು ಕಟಿಂಗ್ ಮಾಡುವಾಗ ಶೇಪ್ ಬಂದ್ರೆ ಸಾಕು. ಈಗ ನಾನು ಕಟಿಂಗ್ ಮಾಡ್ಲಿಕತ್ತೀನಿ ನೋಡಿರಿ, ಎಷ್ಟು ಈಸಿ ಅದ ಪ್ರಿನ್ಸಸ್ ಕಟಿಂಗು. ನಾನು ನಿಮ್ಗೆ ಭಾಳ ಸಿಂಪಲ್ ಆಗಿನ ಹೇಳ್ಕೊಟ್ಟೇನಿ. ಇದ್ರೊಳಗೆ ಏನು ಯಾವುದೇ ರೀತಿ ಕ್ಯಾಲ್ಕುಲೇಷನ್ ಇಲ್ಲ. ನನ್ನ ಹೆಚ್ಚಾಗಿ ಇಲ್ಲಿ ಸ್ವಲ್ಪ ಶೇಪ್ನ ತೊಗೊಂಡಿದ್ದು ಮರೀಲಿಕ್ಕೆ ಹೋಗಬೇಡ್ರಿ. ಇದೇ ಒಂದು ಈ ಮ್ಯಾಂಗೋ ಶೇಪಿಗೆ ಅಂತಲ್ಲ, ಒಂದೊಂದು ಸರಿ ನಾವೀಗ ಈ ಮ್ಯಾಂಗೋ ಶೇಪ್ ಒಳಗೆ ಇನ್ನೂ ಒಂದು ಶೇಪ್ನೂ ಬರ್ತದೆ. ಓಕೆ, ಆವಾಗ ನೀವು ಸ್ವಲ್ಪ ಹಂಗೆ ಕರ್ವಿಂಗ್ ತೊಗೊಳೋದ್ರಿಂದ ನೀಟಾಗಿ ಕೂಡ್ತದೆ ಅಷ್ಟೆ. ಈಗ ನೋಡಿರಿ, ಇಲ್ಲಿ ನಾನು ಪ್ರಿನ್ಸಸ್ ಕಟ್ಟಿಂಗ್ನ ಈ ರೀತಿ ಕಟಿಂಗ್ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೆಲ್ಲ ಅದನ್ನು ಕಟ್ ಮಾಡಿ ತೆಗಿಲಿಕತ್ತೀನಿ. ಈಗ ಅದ್ರ ಲೆವೆಲಿಗೆ ಆ ಬಾಕ್ಸ್ನು ತೆಗೆದು ಬಿಡೋಣ ಅಂತ. ಇಲ್ಲಿ ನಡಕ್ಕೆ ಸೆಂಟ್ರ್ ಎಲ್ಲಿ ಕೂಡ್ತದೆ ಅಲ್ಲ, ಅಲ್ಲೊಂದು ಕಚ್ಚನ್ನ ಕೊಟ್ಕೊಳ್ಳೋಣ. ಇದರಿಂದ ಏನಾಗ್ತದೆ, ನಮ್ಗೆ ಸ್ಟಿಚ್ ಮಾಡುವಾಗ ಈಸಿ ಆಗ್ತದೆ ಅಷ್ಟೆ. ಸ್ಟಿಚಿಂಗ್ ಫಾಸ್ಟ್ ಆಗ್ಬೇಕಂದ್ರೆ ಈ ಒಂದು ಕೆಲಸಗಳನ್ನ ನಾವು ಅವಾಗವಾಗ ಮಾಡ್ಕೊಂಬಿಟ್ವಿ ಅಂದ್ರೆ ನಮಗೇನು ಅಲ್ಲಿ ಕ್ಯಾಲ್ಕುಲೇಷನ್ ಬೇಕಾಗಂಗಿಲ್ಲ. ಅವಾಗಿಂದ ಅವಾಗ ಸ್ಟಿಚಿಂಗ್ ಭಾಳ ಫಾಸ್ಟಾಗಿ ಆಗ್ಬಿಡ್ತದೆ. ಈಗ ನಾನು ಲೈನಿಂಗ್ನ ಜೋಡಿಸ್ಕೊಳತ್ತೀನಿ ಫಸ್ಟ್, ಆಮೇಲೆ ಕ್ಯಾನ್ವಾಸ್ನ ಹಾಕ್ತೀನಿ. ಫಸ್ಟ್ ಶೇಪ್ ಕೊಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಾವು ಕ್ಯಾನ್ವಾಸ್ ಹಾಕಿದಾಗ ಅವಶ್ಯಕತೆ ಇಲ್ಲ ಕ್ಯಾನ್ವಾಸ್ ಹಾಕಬೇಕು ಅನ್ನೋದು, ಬಟ್ ಇದು ಭಾಳ ಕ್ರೇಪ್ ಸಾರಿ ಇರೋದ್ರಿಂದ ನಮ್ಗೆ ಫಿನಿಶಿಂಗ್ ನೀಟಾಗಿ ಬರೋಂಗಿಲ್ಲ. ಭಾಳ ಡೆಲಿಕೇಟ್ ಇರ್ತದೆ ಸಾರಿ, ಭಾಳ ಸಾಫ್ಟ್ ಇರ್ತೈತಿ, ಟರ್ನಿಂಗ್ ಚಂದ ಕಾಣಂಗಿಲ್ಲ. ಬೇಕಂದ್ರೆ ನೀವು ಪೈಪಿಂಗು ಸಹ ಮಾಡ್ಕೊಳ್ಬೋದು. ನಾವು ಪೈಪಿಂಗ್ ಮಾಡಿದ್ವಿ ಅಂದ್ರೆ ಮತ್ತು ನಾವು ಕುತ್ತಿಗೆ ಕಟ್ಲಿಕ್ಕೆ ಏನು ಹ್ಯಾಂಗಿಂಗ್ ಮಾಡ್ತೀವಲ್ಲ, ಅದನ್ನ ಸಪ್ರೇಟಾಗಿ ಮ್ಯಾಲೆ ಹಚ್ಬೇಕಾಕೈತಿ. ನಾನೀಗ ಏನು ಮಾಡ್ತೀನಿ ನೋಡಿರಿ, ಈಗ ಇಲ್ಲಿ ಈ ಕ್ಯಾನ್ವಾಸ್ನ ಮ್ಯಾಲೆ ಕುಡ್ಸಾತ್ತೀನಿ ನಾನು. ಇದಕ್ಕೆ ಒಳಗಡೆ ಹಿಂಗೆ ಹಚ್ತೀನಿ ನಾನು. ಟೈ ಮಾಡ್ತೇವಲ್ಲ, ಇದು ಕುತ್ತಿಗೆ ಹಾಕೋತೀವಿ ನಾವು ಇದನ್ನು. ಇಲ್ಲಿ ಈ ರೀತಿ ಒಳಗಡೆ ಹಚ್ಚಿ ಹಾಕಿ ಒಂದಿಂದಿಷ್ಟು ಪಿನ್ನ ಮಾಡ್ಕೊಳ್ತೀನಿ. ಇದ್ರ ಮೇಲೆ ನಾನು ಸ್ಟಿಚ್ನ ಹಾಕ್ಕೊಳ್ತೀನಿ. ಇದರಿಂದ ನಮ್ಗೆ ಮ್ಯಾಲೆಲ್ಲೂ ಗಲೀಜು ಕಾಣಂಗಿಲ್ಲ, ನೀಟಾಗಿ ಕಾಣಿಸ್ತದ. ಫಿನಿಶಿಂಗ್ ಭಾಳ ನೀಟ್ ಆಗ್ತೈತಿ. ನಾವು ಒಂದು ಬುಟಿಕ್ನ ಓಪನ್ ಮಾಡ್ತೀವಿ ಅಂದ್ರೆ ಸುಮ್ಮ ಸುಮ್ಮನೆ ಸ್ಟಿಚ್ ಮಾಡಿ ಕೊಡ್ತೀವಿ ಅಂದ್ರೆ ನಡೆಯಂಗಿಲ್ಲ. ಅಷ್ಟು ನೀಟಾಗಿ ಅಷ್ಟು ಸ್ಟಿಫಾಗಿ ಕೂಡ್ತದೆ ಬ್ಲೌಸ್ ಈ ರೀತಿ ಪ್ರಿನ್ಸಸ್ ಕಟ್ಟಿಂಗ್ ಸ್ಟಿಚ್ ಮಾಡೋದ್ರಿಂದ. ಈಗ ನೋಡಿರಿ, ಇನ್ನೊಂದು ಟೈನು ಸೇಮ್ ಅದೇ ರೀತಿ ನಾನು ಒಳಗಡೆ ಹಾಕಿ ಸ್ಟಿಚ್ ಮಾಡ್ಲಿಕತ್ತೀನಿ. ಈಗ ನಡಕ್ ನಡಕ್ ಒಂದೊಂದು ಕಚ್ ಕೊಟ್ಕೊಂಡು ಟರ್ನಿಂಗಿಗೆ ಈಸಿ ಆಗಲಿ ಅಂತ ಹೇಳಿ ಒಂದು ಕಚ್ಚನ್ನ ಕೊಟ್ಕೊಳ್ಳೋಣ ಅಂತ. ಇಲ್ಲಾಂದ್ರೆ ಟರ್ನಿಂಗ್ ಬರೋದೇ ಇಲ್ಲ ಈ ಕಚ್ ಕೊಟ್ಕೊಳ್ಳಿಲ್ಲ ನೀವಂದ್ರೆ. ಎಸ್ ನೋಡಿರಿ, ಟರ್ನಿಂಗ್ ಮಾಡಿದಾಗ ಅಷ್ಟೇ ನೀಟ್ ಬರ್ತದೆ. ನಿಮ್ಗೆ ಬೇಕಿದ್ದರೆ ಐರನನ್ನು ಮಾಡ್ಕೊಳ್ಬೋದು. ಓಕೆ, ಇದೇ ರೀತಿ ನಿಮಗೂ ಕಲಿಬೇಕಪ್ಪ ಅಂತಂದ್ರೆ ಇನ್ನೂ ಸಾಕಷ್ಟು ವಿಡಿಯೋಗಳು ನಿಮಗಾಗಿ ಕಾದವ. ಬಿಗಿನರ್ಸಿಗೆ ನನ್ಗೆ ಸಿಕ್ಕಾಪಟ್ಟೆ ಸ್ಟಿಚಿಂಗ್ ಎಲ್ಲ ಭಾಳ ಕಷ್ಟ ಆಗ್ಲಿಕ್ಕತ್ತದ ಅಂತಿರ್ತಿರಲ್ಲ, ನಿಮ್ಗೆ ಬಿಗಿನಿಂಗಿಂದನೇ ಹೇಳ್ಕೊಟ್ಟಿದ್ದೀನಿ. ಸೊ ಚಾನಲ್ಗೆ ಭೇಟಿ ಮಾಡಿರಿ, ಹಂಗೆ ಕಲೀರಿ. ಈ ಪ್ಯಾಟರ್ನ್ ಭಾಳ ಕಷ್ಟ ಆದ್ರಿ ಅಂತ ಕೇಳ್ತಿದ್ರಲ್ಲ, ಎಷ್ಟು ಈಸಿ ಮಾಡಿ ಹೇಳ್ಕೊಟ್ಟೀನಿ. ಹಂಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಎಸ್, ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ ಬ್ಲೌಸ್ ಹೆಂಗದ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಟಾಟಾ.